ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನೀಚ ಕೃತ್ಯವನ್ನ ಎಸಗಿದಂತಹ ಮಗನನ್ನ ರಕ್ಷಣೆ ಮಾಡೋದಕ್ಕೆ ಹೋಗಿ, ಮಗನನ್ನ ಬಚಾವ್ ಮಾಡಿಕೊಳ್ಳೋದಕ್ಕೆ ಹೋಗಿ ಇದೀಗ ರೇವಣ್ಣ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಸುದೀರ್ಘವಾದಂತಹ ರಾಜಕೀಯ ಜೀವನದಲ್ಲಿ ರೇವಣ್ಣ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿರಬಹುದು, ಆದರೆ ಯಾವತ್ತೂ ಕೂಡ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿರ್ಲಿಲ್ಲ ಅಂತ ಕಾಣುತ್ತೆ. ಆದ್ರೆ ಇದೀಗ ತನ್ನ ಮಗನಿಂದಾಗಿಯೇ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಹದಿನೇಳನೇ ಎಸಿಎಂಎಂ ಕೋರ್ಟ್ ಇವತ್ತು ಮಹತ್ವದ ಆದೇಶವನ್ನ ಹೊರಡಿಸಿದೆ. ರೇವಣ್ಣವರನ್ನ ಮೇ ಹದಿನಾಲ್ಕನೇ ತಾರೀಕಿನವರೆಗೆ ನ್ಯಾಯಾಂಗ ಬಂಧನಕ್ಕೆ, ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗಿದೆ. ನ್ಯಾಯಾಂಗ ಬಂಧನ ಅಂದ್ರೆ ರೇವಣ್ಣರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಇದೀಗ ರೇವಣ್ಣ ಮಗನ ಕಾರಣಕ್ಕಾಗಿ ಮಗನನ್ನ ಬಚಾವ್ ಮಾಡೋದಕ್ಕೆ ಹೋಗಿ ಏನೇನೋ ಸರ್ಕಸ್ ಮಾಡಿ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಇವತ್ತಿನ ಕೋರ್ಟ್ ಆದೇಶ ಇದೆಯಲ್ಲ, ಇದು ರೇವಣ್ಣನವರಿಗೆ ಬಿಗ್ ಶಾಕ್ ಅಂತ ನಾವು ವಿಶ್ಲೇಷಣೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದ್ ರೀತಿಯಲ್ಲಿ ರೇವಣ್ಣನವರಿಗೆ ಪ್ಲಸ್ ಆಗುತ್ತೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಜೈಲು ಸೇರಿದ್ರು, ಯಾಕೆ ಇದು ಶಾಕ್ ಅಲ್ಲ, ಯಾಕೆ ರೇವಣ್ಣನವರಿಗೆ ಪ್ಲಸ್ ಆಗುತ್ತೆ ಕಾನೂನು ಹೋರಾಟದಲ್ಲಿ, ಅದನ್ನು ಮುಂದಿನ ಹಂತದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರೇವಣ್ಣ ವಿರುದ್ಧ ಹೊಳೆನರಸೀಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ದಾಖಲಾಗಿರುತ್ತೆ. ಮತ್ತೊಂದು ಕಡೆಯಿಂದ ಮೈಸೂರಿನ ಕೆಆರ್ ನಗರದಲ್ಲಿ ಮತ್ತೊಂದು ಎಫ್ಐಆರ್ ದಾಖಲಾಗಿರುತ್ತೆ. ಹೊಳೆನರಸೀಪುರ ಎಫ್ಐಆರ್ ತುಂಬಾ ಸ್ಟ್ರಾಂಗ್ ಆಗಿ ಇರೋದಿಲ್ಲ, ಆದರೆ ಎರಡನೇ ಎಫ್ಐಆರ್ ಇತ್ತಲ್ಲ ಅದು ವಿಪರೀತವಾಗಿ ಸ್ಟ್ರಾಂಗ್ ಆಗಿರುತ್ತೆ. ಕಾರಣ, ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿರುತ್ತೆ. ರೇವಣ್ಣ ಎಸ್ಐಟಿ ಅಧಿಕಾರಿಗಳ ವಿಚಾರಣೆಗೆ ಹಾಜರಾಗಿರಲಿಲ್ಲ, ತಲೆಮರೆಸ್ಕೊಂಡು ಓಡಾಡ್ತಾ ಇದ್ರು. ಅಂತಿಮವಾಗಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿರ್ತಾರೆ, ಆದ್ರೆ ನಿರೀಕ್ಷಣಾ ಜಾಮೀನು ಸಿಗೋದಿಲ್ಲ, ಬೇಲ್ ರಿಜೆಕ್ಟ್ ಆಗುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಅದೇ ಸಂದರ್ಭದಲ್ಲಿ ಸಂತ್ರಸ್ತ ಮಹಿಳೆಯನ್ನ ತೋಟದ ಮನೆಯಲ್ಲಿ ರಕ್ಷಣೆ ಮಾಡಲಾಗುತ್ತೆ. ಆ ತೋಟದ ಮನೆ ಯಾರಿಗೆ ಸೇರಿದ್ದು ಅಂದ್ರೆ ರೇವಣ್ಣನವರ ಆಪ್ತ ಸಹಾಯಕ. ಹೀಗಾಗಿ ನಿರೀಕ್ಷಣಾ ಜಾಮೀನು ಸಿಗ್ಲಿಲ್ಲ. ತಕ್ಷಣವೇ ಎಸ್ಐಟಿ ಅಧಿಕಾರಿಗಳು ದೇವೇಗೌಡರ ಮನೆ ಮುಂದೆ ಹೋಗಿ ನಿಂತ್ಕೊಳ್ತಾರೆ. ಸ್ವಲ್ಪ ಹೊತ್ತು ಹೈಡ್ರಾಮಾ ನಡೆಯುತ್ತೆ. ಅಂತಿಮವಾಗಿ ರೇವಣ್ಣ ಶರಣಾಗ್ತಾರೆ. ಎಸ್ಐಟಿ ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ಪಡೆದುಕೊಳ್ತಾರೆ. ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನ ಆರಂಭಿಸ್ತಾರೆ. ಇದರ ನಡುವೆ ರೇವಣ್ಣ ತಮ್ಮ ಕಾನೂನು ಪ್ರಕ್ರಿಯೆಯನ್ನು ಮುಂದುವರಿಸಿರ್ತಾರೆ. ಈ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಜಾಮೀನಿಗೋಸ್ಕರ ಅರ್ಜಿಯನ್ನು ಕೂಡ ಸಲ್ಲಿಸಿರ್ತಾರೆ. ಮತ್ತೊಂದು ಕಡೆಯಿಂದ ಎಸ್ಐಟಿ ಅಧಿಕಾರಿಗಳು ವಿಚಾರಣೆ ಮುಂದುವರಿಸಿರ್ತಾರೆ. ಆದರೆ ಎಸ್ಐಟಿ ಅಧಿಕಾರಿಗಳ ವಿಚಾರಣೆ ಸಂದರ್ಭದಲ್ಲಿ ರೇವಣ್ಣ ಯಾವುದೇ ಸಹಕಾರವನ್ನು ಕೂಡ ಕೊಟ್ಟಿರಲಿಲ್ಲ. ಎಲ್ಲಾ ಪ್ರಶ್ನೆಗೂ ಕೂಡ ನನಗೆ ಗೊತ್ತಿಲ್ಲ ಎನ್ನುವಂತ ಉತ್ತರವನ್ನೇ ಕೊಡ್ತಾ ಇದ್ರಂತೆ. ಪುರಾವೆಗಳನ್ನು ಮುಂದಿಟ್ಟಾಗ ರೇವಣ್ಣ ಮೌನಕ್ಕೆ ಜಾರ್ತಾ ಇದ್ರಂತೆ. ನಿದ್ರೆಯನ್ನೂ ಮಾಡ್ತಾ ಇರಲಿಲ್ಲ. ಎಸ್ಐಟಿ ಅಧಿಕಾರಿಗಳ ವಿಚಾರಣೆಗೂ ಕೂಡ ಅವರು ಸಹಕಾರವನ್ನ ಕೊಡ್ತಾ ಇರಲಿಲ್ಲ. ರೇವಣ್ಣ ಅಂತ ನಾನೊಬ್ನೇ ಇರೋದಾ, ಬೇಕಾದಷ್ಟು ಜನ ಇದ್ದಾರೆ ಎನ್ನುವ ಉತ್ತರವನ್ನ ಕೊಡ್ತಾ ಇದ್ರು. ಹೀಗಾಗಿ ಎಸ್ಐಟಿ ಅಧಿಕಾರಿಗಳಿಗೂ ಒಂದು ರೀತಿಯಲ್ಲಿ ತಲೆಬಿಸಿ ಆಗಿತ್ತು. ಅಂತಿಮವಾಗಿ ಇವತ್ತು ಎಸ್ಐಟಿ ಅಧಿಕಾರಿಗಳ ಕಸ್ಟಡಿ ಅಂತ್ಯ ಆದಂತ ಕಾರಣಕ್ಕಾಗಿ ಎಸ್ಎಂಎಂ ಕೋರ್ಟ್ ಮುಂದೆ ಅವರನ್ನ ಹಾಜರುಪಡಿಸಲಾಗುತ್ತೆ. ಜೈಲ ಬೇಲ ಎನ್ನುವಂತ ಕುತೂಹಲ ಎಲ್ಲರಲ್ಲೂ ಕೂಡ ಇರುತ್ತೆ. ಇಲ್ಲಿ ಎಸ್ಐಟಿ ಅಧಿಕಾರಿಗಳು ಪ್ರಬಲವಾಗಿ ವಾದವನ್ನ ಮಂಡಿಸ್ತಾರೆ. ಅಂದ್ರೆ ಅವ್ರು ಹೇಳೋದು, ರೇವಣ್ಣ ಇಲ್ಲಿವರೆಗೂ ಕೂಡ ಸಹಕಾರವನ್ನ ಕೊಟ್ಟಿಲ್ಲ, ಹೀಗಾಗಿ ನಮ್ಮ ಕಸ್ಟಡಿಗೆ ಕೊಡಿ, ಇಲ್ಲ ಅಂತಂದ್ರೆ ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿ ಎನ್ನುವ ರೀತಿಯಲ್ಲಿ ಎಸ್ಐಟಿ ಅಧಿಕಾರಿಗಳ ಪರವಾಗಿ ವಾದವನ್ನ ಮಂಡಿಸಲಾಗುತ್ತೆ ಎಸ್ ಪಿ ಪಿ.
ಅವ್ರು ಹೇಳ್ತಾ ಇದ್ದೇನಪ್ಪ ಅಂದ್ರೆ, ಹೊರಗಡೆ ಬಿಟ್ಬಿಟ್ರೆ ಪ್ರಭಾವಿ ವ್ಯಕ್ತಿ ಸಾಕ್ಷಿಯನ್ನ ನಾಶ ಪಡಿಸಬಹುದು, ಹೀಗಾಗಿ ಮುಂದಿನ ದಿನಗಳಲ್ಲಿ ತನಿಖೆಗೆ ಬಹಳ ಕಷ್ಟ ಆಗಿಬಿಡುತ್ತೆ, ಹೀಗಾಗಿ ಯಾವುದೇ ಕಾರಣಕ್ಕೂ ಜಾಮೀನು ಕೊಡಬಾರದು ಅಂತ ಎಸ್ ಐ ಟಿ ಅಧಿಕಾರಿಗಳು ಅವರ ಪರವಾಗಿ ವಾದವನ್ನ ಮಂಡಿಸ್ತಾರೆ. ಇನ್ನೊಂದು ಕಡೆಯಿಂದ ರೇವಣ್ಣ ಪರ ವಕೀಲರು ವಾದವನ್ನ ಮಂಡಿಸ್ತಾ ಹೋಗ್ತಾರೆ. ಈ ಪ್ರಕರಣದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಹುರುಳಿಲ್ಲ, ಎಸ್ ಐ ಟಿ ಅಧಿಕಾರಿಗಳ ವಿಚಾರಣೆಗೆ ಸಹಕಾರ ನೀಡಿದ್ದಾರೆ, ಇನ್ನು ಮುಂದೆ ವಿಚಾರಣೆಯ ಅಗತ್ಯತೆ ಇಲ್ಲ, ಯಾಕೆ ಎಸ್ ಐ ಟಿ ಅಧಿಕಾರಿಗಳು ಅವ್ರ ಕಸ್ಟಡಿ ಕೇಳ್ತಿದ್ದಾರೋ ಗೊತ್ತಿಲ್ಲ, ಹೀಗಾಗಿ ಜಾಮೀನು ಕೊಡಿ ಅಂತ. ಈ ಸಂದರ್ಭದಲ್ಲಿ ಜಡ್ಜ್ ಜೊತೆಗೆ ಸ್ವತಃ ರೇವಣ್ಣ ಅವರೇ ಮಾತಾಡ್ತಾರಂತೆ. ಅವ್ರು ಹೇಳ್ತಾ ಹೋಗ್ತಾರೆ, ನಾನು ಎಸ್ ಐ ಟಿ ಅಧಿಕಾರಿಗಳು ಹೇಳಿದ್ದೆಲ್ಲವೂ ಕೂಡ ಕೇಳೋದಕ್ಕಾಗೋದಿಲ್ಲ, ತಪ್ಪೊಪ್ಪಿಗೆ ಪತ್ರಕ್ಕೆ ಸಹಿ ಹಾಕಿ ಅಂದ ತಕ್ಷಣ ನಾನು ಸಹಿ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವ್ರಿಗೆ ಏನು ಸಹಕಾರ ಕೊಡಬೇಕು ಎಲ್ಲ ಸಹಕಾರವನ್ನು ಕೂಡ ನಾನು ಕೊಟ್ಟಿದ್ದೇನೆ, ಇದೊಂದು ಷಡ್ಯಂತ್ರ, ಉದ್ದೇಶಪೂರ್ವಕವಾಗಿ ನನ್ನ ಸಿಕ್ಕಾಕ್ಸುವಂತ ಪ್ರಯತ್ನವನ್ನ ಪಡಲಾಗ್ತಾ ಇದೆ, ಜೊತೆ ನನ್ನ ಹೊಟ್ಟೆ ನೋವು ಅಂದ್ರೂ ಕೂಡ ಇವ್ರು ಕೇಳ್ತಾ ಇಲ್ಲ, ನಾನು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೇನೆ, ನನ್ನ ಆಸ್ಪತ್ರೆಗೂ ಕೂಡ ದಾಖಲು ಮಾಡ್ತಿಲ್ಲ, ನಂಗೆ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೂಡ ಕೊಡಿಸ್ತಾ ಇಲ್ಲ, ನನಗೆ ಆರೋಗ್ಯದ ಸಮಸ್ಯೆ ಇದೆ, ಜೊತೆಗೆ ನನ್ನ ಬಗ್ಗೆ ಸುಳ್ಳು ಹೇಳ್ತಿದ್ದಾರೆ, ನಾನು ಪ್ರೆಸ್ ಮೀಟ್ ಮಾಡಿದ್ದೇನೆ ಹಾಗೆ ಹೀಗೆ ಅಂತೇಳಿ ಅಂಥದ್ದೇನೂ ಕೂಡ ಮಾಡಿಲ್ಲ, ಹೀಗಾಗಿ ನನಗೆ ದಯವಿಟ್ಟು ಜಾಮೀನು ಕೊಡಿ ಅಂತ ಸ್ವತಃ ರೇವಣ್ಣ ಮನವಿ ಮಾಡ್ಕೊಳ್ತಾರೆ, ಅಳಲನ್ನ ತೋಡ್ಕೊಳ್ತಾರೆ ನ್ಯಾಯಾಧೀಶರ ಮುಂದೆ. ವಾದ ಪ್ರತಿವಾದ ಎರಡನ್ನೂ ಕೂಡ ಆಲಿಸಿದಂತ ನ್ಯಾಯಾಧೀಶರು ಕೊನೆಗೆ ರೇವಣ್ಣನನ್ನ ಜೈಲಿಗೆ ಕಳಿಸ್ತಾರೆ, ನ್ಯಾಯಾಂಗ ಬಂಧನಕ್ಕೆ ನೀಡ್ತಾರೆ. ಈ ಹಂತದಲ್ಲಿ ಸಾಕ್ಷಿ ನಾಶ ಆಗಬಹುದು ಅಂತ. ಇದರ ನಡುವೆ ಈ ಬೆಳವಣಿಗೆ ಇದೆಯಲ್ಲ, ಇದು ರೇವಣ್ಣ ಅವರಿಗೆ ಪ್ಲಸ್ ಆಗುತ್ತೆ. ಹೇಗಪ್ಪ ಅಂದ್ರೆ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಈಗಾಗಲೇ ರೇವಣ್ಣ ಜಾಮೀನಿಗೋಸ್ಕರ ಅರ್ಜಿ ಸಲ್ಲಿಸಿದ್ದಾರೆ. ಆ ಅರ್ಜಿ ವಿಚಾರಣೆಯೂ ಕೂಡ ಇವತ್ತಿಗೆ ಬಂತು. ಅರ್ಜಿ ವಿಚಾರಣೆ ನಡೆಸಿದಂತ ನ್ಯಾಯಾಧೀಶರು ನಾಳೆಗೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಹೇಗೆ ರೇವಣ್ಣಗೆ ಪ್ಲಸ್ ಆಗುತ್ತೆ ಅಂದ್ರೆ, ಇವತ್ತೇನಾದ್ರೂ A C M M court ರೇವಣ್ಣನನ್ನ S I T ಕಸ್ಟಡಿಗೆ ಕೊಟ್ಟಿದ್ರೆ ರೇವಣ್ಣ ಅವರಿಗೆ ನಾಳೆ ಜಾಮೀನು ಸಿಗೋದು ಬಹಳ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾಗ ಜಾಮೀನು ಸಿಗೋದಿಲ್ಲ. ಆದ್ರೆ ಇದೀಗ ನ್ಯಾಯಾಂಗ ಬಂಧನಕ್ಕೆ ಇವತ್ತು ಕೋರ್ಟ್ ನೀಡಿರುವಂತಹ ಕಾರಣಕ್ಕಾಗಿ ನಾಳೆ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತಲ್ಲ, ಆಗ ರೇವಣ್ಣ ಅವರಿಗೆ ಪ್ಲಸ್ ಆಗುತ್ತೆ. ಎಸ್ ಐ ಟಿ ಕಸ್ಟಡಿಯಲ್ಲಿ ಇದ್ದಿದ್ರೆ ಅವರಿಗೆ ಜಾಮೀನು ಸಿಗ್ತಾ ಇರಲಿಲ್ಲ ಯಾವುದೇ ಕಾರಣಕ್ಕೂ. ಆದ್ರೆ ಇದೀಗ ಜೈಲಲ್ಲಿ ಇರುವಂತಹ ಕಾರಣಕ್ಕಾಗಿ ನಾಳೆ ಜಾಮೀನು ಸಿಕ್ಕರೂ ಸಿಗಬಹುದು. ಹೀಗಾಗಿ ಎಲ್ಲರ ಚಿತ್ತವೂ ಕೂಡ ನಾಳೆ ಎತ್ತ ನೆಟ್ಟಿದೆ, ನಾಳೆ ಬಹುದು ಅಂತ. ನಾಳೆ ಜಾಮೀನು ಅರ್ಜಿ ವಿಚಾರಣೆಗೆ ಬರುತ್ತೆ, ಏನಾಗುತ್ತೆ ಅನ್ನೋದನ್ನ ನಾಳೆಗೆ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ರೇವಣ್ಣ ಸದ್ಯಕ್ಕಂತೂ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗಿದೆ. ನಾಳೆನಾದ್ರೂ ಜಾಮೀನು ಅರ್ಜಿ ರಿಜೆಕ್ಟ್ ಆಯ್ತು ಅಂತಾದ್ರೆ ರೇವಣ್ಣ ಬರೋಬ್ಬರಿ ಆರು ದಿನಗಳ ಕಾಲ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಜೈಲು ಸೇರಿದಂತಾಗತ್ತೆ. ಇನ್ನು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಿಂದ ಚರ್ಚೆ ಆಗ್ತಿದೆ, ಅದು ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಒಬ್ರು ಪರ ಮೇಲೆ ಆರೋಪ ಪ್ರತ್ಯಾರೋಪ ಅಂಥದ್ದೆಲ್ಲವೂ ಕೂಡ ನಿರಂತರವಾಗಿ ನಡೀತಾ ಇದೆ. ಇದು ರೇವಣ್ಣವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ಇನ್ನೊಂದು ಕಡೆಯಿಂದ ಭವಾನಿ ರೇವಣ್ಣ ಫುಲ್ ಸೈಲೆಂಟ್ ಆಗಿದ್ದಾರಂತೆ, ಗಂಡನನ್ನ ನೆನೆದು ಕಣ್ಣೀರು ಹಾಕ್ತಾ ಇದ್ದಾರಂತೆ. ಭವಾನಿ ರೇವಣ್ಣರು ನಾನು ಯಾವಾಗಲೂ ನೋಡ್ತಾ ಇದ್ದೆ, ಯಾವಾಗ ಹೇಗೆ ಅಂದ್ರೆ ಗತ್ತು ಅಹಂಕಾರದಲ್ಲಿ ಕಾಣಿಸ್ಕೊಳ್ತಾ ಇದ್ರು, ಮೈ ತುಂಬ ಒಡವೆಯನ್ನ ಧರಿಸಿಕೊಂಡು ಯಾವಾಗಲೂ ಕೂಡ ಅಲಂಕಾರವನ್ನ ಮಾಡಿಕೊಂಡು ಕಾಣಿಸ್ತಾ ಇದ್ರು. ಆದ್ರೆ ಇದೀಗ ತೀರಾ ತೀರಾ ಸಪ್ಪೆಯಾಗಿದ್ದಾರಂತೆ, ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ, ಯಾರ ಮುಂದೆಯೂ ಕೂಡ ಕಾಣಿಸ್ಕೊಳ್ತಿಲ್ಲ. ಭವಾನಿ ರೇವಣ್ಣರ ಇನ್ನೊಂದು ಆತಂಕವೂ ಕೂಡ ಇದೆ, ಎಸ್ ಐ ಟಿ ಅಧಿಕಾರಿಗಳು ನನಗೂ ಯಾವಾಗ ಬೇಕಾದ್ರೂ ನೋಟಿಸ್ ಅನ್ನ ಕೊಡಬಹುದು, ನಾನು ಕೂಡ ಮುಜುಗರಕ್ಕೆ ಸಿಕ್ಕಾಕೊಳ್ಬಹುದು ಅಂತ. ಅವತ್ತು ಅಹಂಕಾರದಿಂದ ಕಾರ್ಗೆ ಬೈಕ್ ಟಚ್ ಆದಾಗ ಏ ಅಲ್ಲೆಲ್ಲ ಹೋಗಿ ಸಾಯ್ಬೇಕಿತ್ತು ಅಂತ ಹೇಳ್ತಿದ್ದಂಥ ಭವಾನಿ ರೇವಣ್ಣ ಇವತ್ತು ಸೈಲೆಂಟ್ ಆಗಿದ್ದಾರೆ. ಈ ಕಾರಣಕ್ಕಾಗಿ ಹೇಳೋದು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ. ಯಾಕಂದ್ರೆ ಮನುಷ್ಯನಿಗೆ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ, ಯಾವಾಗ ಏನು ಬೇಕಾದ್ರೂ ಆಗಬಹುದು. ಹೀಗಾಗಿ ನಮ್ಮ ಹತ್ರ ಎಲ್ಲವೂ ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ತಗ್ಗಿ ಬಗ್ಗಿ ನಡೆದ್ರೆ ಉತ್ತಮ. ಆಗೇನಾದ್ರೂ ಅಹಂಕಾರ ತೋರಿಸದೇ ಇದ್ದಿದ್ರೆ, ಆಗೇನಾದ್ರೂ ಜನರ ಜೊತೆ ಬಹಳ ನೈಸಾಗಿ ವರ್ತನೆಯನ್ನ ಮಾಡಿದ್ರೆ ಇವತ್ತು ಜನ ಅಯ್ಯೋ ಪಾಪ ಅವ್ರಿಗೆ ಹಾಗಾಗ್ಬಿಡ್ತು ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಭವಾನಿ ರೇವಣ್ಣ ಅವತ್ತು ಅಹಂಕಾರ ತೋರಿಸಿದಂಥ ಕಾರಣಕ್ಕಾಗಿ ಹಾಗೆ ಆಗ್ಬೇಕು ಅವರಿಗೆ ಎನ್ನುವಂಥ ಮಾತನ್ನ ಜನ ಹೇಳ್ತಿದ್ದಾರೆ. ಇದೇ ನೋಡಿ ಇಲ್ಲಿ ಡಿಫ್ರೆನ್ಸ್ ಇರೋದು. ಜನರ ನಡುವೆ ಬಹಳ ಚೆನ್ನಾಗಿದ್ದಿದ್ರೆ ಇವತ್ತು ಜನ ಅನುಕಂಪ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಜನರ ಜೊತೆಗೆ ಚೆನ್ನಾಗಿಲ್ಲದಂತಹ ಕಾರಣಕ್ಕಾಗಿ ಹಾಗೆ ಆಗ್ಬೇಕು ಅವರಿಗೆ ಎನ್ನುವಂಥ ಮಾತನ್ನ ಜನ ಹೇಳ್ತಿದ್ದಾರೆ. ಇನ್ನೊಂದು ಕಡೆಯಿಂದ ನೀಚ ಕೃತ್ಯವನ್ನ ಎಸಗಿರುವಂತಹ ಪರಮ ಪಾಪಿ Prajwal Revanna ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಅವ್ರಿಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಲುಕೌಟ್ ನೋಟಿಸ್ ಆಯಿತು, ರೆಡ್ ಕಾರ್ನರ್ ನೋಟಿಸ್ ಆಯಿತು, ಬ್ಲೂ ಕಾರ್ನರ್ ನೋಟಿಸ್ ಆಯಿತು, ಎಲ್ಲವನ್ನೂ ಕೂಡ ಹೊರಡಿಸ್ತಿದ್ದಾರೆ. ಆದರೆ Prajwal Revanna ಎಲ್ಲಿದ್ದಾರೆ ಎನ್ನುವಂಥ ಒಂದು ಸಣ್ಣ ಮಾಹಿತಿಯು ಕೂಡ ಸಿಗ್ತಾ ಇಲ್ಲ. ಎಸ್ ಐ ಟಿ ಅಧಿಕಾರಿಗಳಿಗೆ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ ಜರ್ಮನಿಯಲ್ಲಿದ್ದಾರೋ ಅಥವಾ ದುಬೈನಲ್ಲಿ ಇದ್ದಾರೋ ಅಂತ. ಇನ್ನೊಂದು ಕಡೆಯಿಂದ Prajwal Revanna back to back flight ticket ಅಂತೂ ಬುಕ್ ಮಾಡ್ತಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳ ದಿಕ್ ತಪ್ಪಿಸೋದಕ್ಕೆ. ಕಾರಣ ಎಸ್ ಐ ಟಿ ಅಧಿಕಾರಿಗಳು ಏರ್ಪೋರ್ಟ್ ಮುಂದೆ ಹೋಗಿ ಕಾಯ್ತಿದ್ದಾರೆ, ಮಾಧ್ಯಮದವರು ಕೂಡ ಕ್ಯಾಮ್ರಾ ಹಾಕೊಂಡು ಕಾಯ್ತಿದ್ದಾರೆ. ಆದರೆ Prajwal Revanna ಮಾತ್ರ ವಾಪಸ್ ಬರ್ತಾ ಇಲ್ಲ. ಹೀಗಾಗಿ ಎಸ್ ಐ ಟಿ ಅಧಿಕಾರಿಗಳು, ಮಾಧ್ಯಮದವರು ನಿರಾಸೆಯಿಂದ ಪ್ರತಿದಿನ ವಾಪಸ್ ಬರುವಂತ ಪರಿಸ್ಥಿತಿ ಎದುರಾಗಿದೆ. ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಸದ್ಯಕ್ಕಂತೂ Prajwal Revanna ವಾಪಸ್ ಬರೋದಿಲ್ವಂತೆ. ಯಾಕಂದ್ರೆ ಜನರಿಗೆ ಮುಖ ತೋರಿಸಲು ಆಗದಂತಹ ಪರಿಸ್ಥಿತಿಗೆ ಪ್ರಜ್ವಲ್ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ ಮಾಡಿದಂಥ ನೀಚ ಕೃತ್ಯದಿಂದ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.